5 ಗಂಟೆಗೆ ಹಂಗೆ ಸ್ಟಾರ್ಟ್ ಆಗುತ್ತೆ.
5 ಗಂಟೆ ಸ್ಟಾರ್ಟ್ ಆಗ್ತದೆ.
5 ಗಂಟೆ ಸ್ಟಾರ್ಟ್ ಆಗುತ್ತೆ.
5 ಗಂಟೆಗೆ ಅಜ್ಜವ್ರು ಬಂದು ಕೈ ಮಾಡಿದ ಮ್ಯಾಗೆ ತೇರು ಮುಂದಕ್ಕೆ ಹೋಗೋದು.
ಅಜ್ಜಾರು ಮುಂದಕ್ಕೆ ಹೋದ.
ಜನಗಳಿಗೋಸ್ಕರ ಎಷ್ಟು ದಿನ ನಡೀಬೋದು ದಾಸೋಹ ಅಂತ?
11ನೇ ತಾರೀಕಿನಿಂದ 29ನೇ ತಾರೀಕು ತನಕ.
11ನೇ ತಾರೀಕಿಗೆ ಸ್ಟಾರ್ಟ್ ಆಗಿ 29,
29ಕ್ಕೆ 8 ಕ್ವಿಂಟಲ್ ಮಾದ್ಲಿ ಬರ್ತದೆ.
ಕ್ವಿಂಟಲ್
8-10 ಸಾವಿರ ಕ್ವಿಂಟಲ್ಲು ಅಷ್ಟೊಂದು ಕೊಡ್ತಾರಾ?
ಹ್ಞೂ ಅಷ್ಟಕ್ಕೊಂದು.
ಅಷ್ಟೊಂದು ಕೊಡ್ತಾರೆ.
ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ರಲ್ಲ ಮಠದ ಮುಂದ್ಗಡೆಗೆ ತುಂಬ ಖಾಲಿ ಖಾಲಿ ಅಂತ ಅನಿಸ್ತಿರ್ಬೋದು. ಈ ಪ್ರೆಸೆಂಟ್ ಟೈಮ್ ಬಂದುಬಿಟ್ಟು 11 ಗಂಟೆ ಮೇಲಾಗಿದೆ. ಹಂಗಾಗಿ ಇವತ್ತು ಡೇಟ್ ಬಂದುಬಿಟ್ಟು ನಾವು ವಿಡಿಯೋ ಮಾಡ್ತಾ ಇರೋ ಡೇಟು 13ನೇ ತಾರೀಕು ನೈಟು. ಅಂದರೆ 14ನೇ ತಾರೀಕು ಸಂಕ್ರಮಣ ಇರುತ್ತೆ. ಸಂಕ್ರಮಣ ಆಗಿದ್ದ ನೆಕ್ಸ್ಟ್ ದಿನವೇ ನಮ್ಮ ಕೊಪ್ಪಳದ ಮಠದ ಒಂದು ರಥೋತ್ಸವದ ನಡೆಯುತ್ತೆ. ಆ ರಥೋತ್ಸವದ ಪ್ರಿಪ್ರೇಷನ್ಗೂ ಯಾವ ರೀತಿ ಇರುತ್ತೆ ಅಂತೇಳಿ ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು. ಅಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ಅದೇ ಮಠ. ಎಲ್ಲ ಒಂದು ಕಲಾ ತಂಡಗಳಾಗಿರ್ಬೋದು, ಎಲ್ಲ ರೀತಿಯ ಸಾಂಸ್ಕೃತಿಕವಾಗಿ ನಡೀತಕ್ಕಂಥ ಒಂದು ಕಲಾ ತಂಡಗಳು ಎಲ್ಲವೂ ಕೂಡ ಬಂದಿದ್ದಾವೆ. ಹಾಗೆ ಇಲ್ಲೇನು ನೋಡ್ತಿದ್ದೀರಲ್ಲ, ಇದು ರಥ, ಗವಿಸಿದ್ದೇಶ್ವರ ಮಠದ ಒಂದು ರಥ ಇದು ನೋಡ್ತಾ ಇರೋದು. ಸ್ನೇಹಿತರೆ, ನೀವೇನು ನೋಡ್ತೀರಲ್ಲ ಒಂದು ಗವಿಸಿದ್ದೇಶ್ವರ ಮಠದ ಒಂದು ರಥೋತ್ಸವ ನಡೆಯುತ್ತಲ್ಲ, ಆ ಒಂದು ಖಾಲಿ ಫೀಲ್ಡಲ್ಲೇ ನಾನಿರೋದು. ಈಗ ಪ್ರೆಸೆಂಟ್ ನಿಮಗೆ 11 ಗಂಟೆ ಮೇಲಾಗಿದೆ. ಯಾರು ಕೂಡ ಜನ ಅಷ್ಟು ಕಾಣಿಸ್ತಿಲ್ಲ ಅಂತ ಅನ್ಸ್ಬೋದು. ಬಟ್ ಸುಮಾರಷ್ಟು ಜನ, ಲಕ್ಷಾಂತರ ಜನ, 8 ಲಕ್ಷ ಎಷ್ಟು ಲಕ್ಷಾಂತರ ಜನ ಸೇರುವಂಥ ಒಂದೇ ಒಂದು ಏಕೈಕ ಸ್ಥಳ ಅದು ಕೊಪ್ಪಳದ ಒಂದು ಜಾತ್ರೆಯಲ್ಲಿ ಅಂತೇಳಿದರೆ ಗವಿಸಿದ್ದೇಶ್ವರ ಮಠದ ಒಂದು ಜಾತ್ರೆಯಲ್ಲಿ. ಈಗ ನಾನು ಹಿಂದ್ಗಡೆ ಏನು ನೋಡ್ತಿದ್ದೀರಲ್ಲ, ಇದೇ ರಥ ಗವಿಸಿದ್ದೇಶ್ವರ ಮಠದ ರಥೋತ್ಸವದಲ್ಲಿ ಭಾಗಿಯಾಗೋದು. ನೋಡಿ, ಪ್ರೆಸೆಂಟ್ ರಥ ಈಗ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗುತ್ತೆ, ನಾಳೆಗೆ ರೆಡಿ ಆಗುತ್ತೆ. ಅಂದರೆ 13ನೇ ತಾರೀಕು ಇವತ್ತು ವಿಡಿಯೋ ಮಾಡ್ತಿರೋದು. 14ನೇ ತಾರೀಕಿಗೆ ಎಲ್ಲ ಒಂದು ರಥವನ್ನು ಕೂಡ ಪೂರ್ತಿಯಾಗಿ ರೆಡಿ ಆಗುತ್ತೆ. ರೆಡಿ ಆದಮೇಲಂತೂ ನೋಡೋಕೆ ಎರಡು ಕಣ್ಣು ಸಾಲದು ಅಷ್ಟು ಆಗುತ್ತೆ. ಹಾಗೆ ಕೂಡ ಏನು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಒಂದು ಖಾಲಿ ಫೀಲ್ಡಲ್ಲಿ ಸುಮಾರಷ್ಟು ಲಕ್ಷ ಲಕ್ಷ ಜನಗಳು ಸೇರುವಂಥ ಒಂದು ಏಕೈಕ ಸ್ಥಳ.
ಸ್ನೇಹಿತರೆ, ನಾನಿಲ್ಲಿ ವಿಡಿಯೋ ಮಾಡ್ತಾ ಇರುವಾಗ ಇಲ್ಲಿ ಮಠದಲ್ಲಿ ಓದ್ತಕ್ಕಂಥ ಒಬ್ಬ ಸ್ಟೂಡೆಂಟ್ಸ್ಗಳು ಬಂದರು. ಅವ್ರ ಹತ್ರ ಒಂದು ಯಾವ ರೀತಿ ಜಾತ್ರೆ ನಡೀತೆ ತಿಳ್ಕೊಳ್ಳೋಣ ಬನ್ನಿ. ಅಪ್ಪಿ, ನಿಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಅಂತ ಹೇಳಿ ಅಣ್ಣ.
ಓಕೆ.
ನಾವು ಇಲ್ಲೇ ಗಂಗಾವತಿ ಕಂಪ್ಲಿ ಕಡೆಯಿಂದ ನಾವು ಇಲ್ಲಿ ಓದಕ್ಕೆ ಬಂದೀವಿ ಅಣ್ಣ.
ಇವಾಗ ಏನು ಓದ್ತಿದ್ದೀರಾ ಇಲ್ಲಿ?
ಇವು ಫಸ್ಟ್ PUC arts ಓದಕ್ಕೆ.
First PUC arts. ನೀವೇನು ಓದ್ತಿದ್ದೀರಾ?
ನಾವು ಆರ್ಟ್ಸ್ ಓದಕತ್ತೀವಿ.
ನೀವು ಆರ್ಟ್ಸ್ ಓದಕತ್ತೀರಾ? ಎಷ್ಟು ವರ್ಷ ಆಯ್ತು ಈಗ ಬಂದು ನೀವು?
ಅಣ್ಣ ನಾನು ಇದೇ ಒಂದು ವರ್ಷ, ಫಸ್ಟ್ನೇ ವರ್ಷ.
ಒಂದು ವರ್ಷ, ಇದು ಫಸ್ಟ್ನೇ ವರ್ಷ.
ಒಂದು ಫಸ್ಟ್ನೇ ವರ್ಷನೇ ಈಗ. ಓಕೆ. ಹೋದನೇ ವರ್ಷ ತೇರಿಗಿದ್ರೆ ನೀವು ಇಲ್ಲಿ?
ಇಲ್ಲ ಇದ್ದಿದ್ದಿಲ್ಲ ಅಣ್ಣ.
ಇದ್ದಿಲ್ಲ.
ಈ ವರ್ಷ ಎಲ್ಲ ಮಾಹಿತಿ ತಿಳ್ಕೊಂಡಿದ್ದೀವಿ ಅಣ್ಣ.
ಹಾಂ.
ಇವು ಸೀನಿಯರ್ಸ್ ಜೊತೆಗೆಲ್ಲ ಕಲಿತು ಅವ್ರ ಜೊತೆ ಎಲ್ಲ ಮಾಹಿತಿ ತಿಳ್ಕೊಂಡಿದ್ವಿ ಅಣ್ಣ. ಸೀನಿಯರ್ಸ್ ಜೊತೆ ಎಲ್ಲ ಕಲಿತು ಅವರೆಲ್ಲ ನಮ್ಮ ಫ್ರೆಂಡ್ಶಿಪ್ ಆಗಿ ಅವ್ರ ಜೊತೆ ಎಲ್ಲ ಕೇಳಿದೀವಿ ಅಣ್ಣ, ಹೆಂಗೆ ಹೆಂಗೆ ನಡೀತೆ ಅಜ್ಜನ ಜಾತ್ರೆ ಅಂತೇಳಿ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಅವ್ರು ಹೇಳಿದ್ರು ಅಣ್ಣ, ಅಜ್ಜನ ಜಾತ್ರೆ ಹೆಂಗೆ ಹೆಂಗೆ ನಡೀತೆ ಅಂತೇಳಿ. ತೇರು ಮಿನಿಮಮ್ 5 ಗಂಟೆಗೆ ಹಂಗೆ ಸ್ಟಾರ್ಟ್ ಆಗುತ್ತೆ.
5 ಗಂಟೆಗೆ ಸ್ಟಾರ್ಟ್ ಆಗ್ತದೆ.
5 ಗಂಟೆ ಸ್ಟಾರ್ಟ್ ಆಗುತ್ತಾ?
5 ಗಂಟೆಗೆ ಅಜ್ಜವ್ರು ಬಂದು ಕೈ ಮಾಡಿದ ಮ್ಯಾಗೆ ತೇರು ಮುಂದಕ್ಕೆ ಹೋಗೋದು.
ಅಜ್ಜಾರು ಮುಂದಕ್ಕೆ ಹೋದ.
ಹೌದ್ರಾ?
ಹಾಂ,
ಯಾವಾಗಲೂ ಇದೇ ರೀತಿ ನಡೆಯುತ್ತಂತ?
ಯಾವಾಗಲೂ ಇದೇ ರೀತಿ.
ಹ್ಞೂ, ಯಾವ ಪ್ರತಿ ವರ್ಷವೂ ಇದೇ ರೀತಿ.
ಅಂದರೆ ಅಜ್ಜಾರು ಬಂದು ಕೈ ಮಾಡಿದಾದ್ಮೇಲೆ ಹೋಗೋದು.
ಹಾಂ, ಅಜ್ಜಾರು ಬಂದು
ಹಳ್ಳಿ ಪ್ರತಿಯೊಂದು ಹಳ್ಳಿ ಊರವ್ರು ಎಲ್ಲರೂ ಬಂದು ಇಲ್ಲಿ ರೊಟ್ಟಿ ಕೊಡೋದಾಗಿರ್ಬೋದು, ಅಕ್ಕಿ ದಾನ ಮಾಡಿರ್ಬೋದು, ಮತ್ತು ಪ್ರಸಾದ, ಮತ್ತು ಇದು ಸ್ವೀಟ್ಸು.
ಹ್ಞೂ.
ಮಾದ್ಲಿ ಅಂತೂ ಒಂದು 8-10 ಬರ್ತಣ್ಣ, 8-10 ಸಾವಿರ ಬರುತ್ತೆ ಮಾದ್ಲಿ, 8-10 ಕ್ವಿಂಟಲ್ ಮಾದ್ಲಿ ಬರ್ತದೆ.
8,000 ಬರ್ತಾರೆ, ಕ್ವಿಂಟಲ್ ಬರ್ತಾರೆ.
8-10 ಸಾವಿರ ಕ್ವಿಂಟಲ್ಲು ಅಷ್ಟೊಂದು ಕೊಡ್ತಾರಾ?
ಹ್ಞೂ, ಅಷ್ಟಕ್ಕೊಂದು ಎಲ್ಲ ಊರವ್ರು ಹಳ್ಳಿಯವ್ರು ಕೊಡ್ತಾರೆ.
ಅಷ್ಟೊಂದು ಕೊಡ್ತಾರಣ್ಣ. ಒಂದೊಂದು ಊರ ಕಡೆಯಿಂದ ಹೋಳ್ಗೆ ಅಂತೆ, ಅಕ್ಕಿ ಅಂತೆ, ಮತ್ತು ಲಾಡು ಅಂತೆ,
ಲಾಡು ಅಂತೆ.
ಹಾಂ.
ಅವೆಲ್ಲ ತಂದು ಕೊಡ್ತಾರಣ್ಣ.
ಅಂದರೆ ಆಲ್ಮೋಸ್ಟ್ ಆಗಿ ಇಲ್ಲಿ ಸುತ್ತಮುತ್ತ ಇರೋ ರೈತರಾಗಿರ್ಬೋದು, ಎಲ್ಲ ಹಳ್ಳಿ
ಇಲ್ಲ,
ಎಲ್ಲ ಹಳ್ಳಿಯವ್ರು ಬರ್ತಾರೆ,
ಮನೆಯವರಾಗಿರ್ಬೋದು.
ಎಲ್ಲ ಹಳ್ಳಿಯವರು ಬಂದು ಕೊಡ್ತಾರೆ.
ಎಲ್ಲ ಹಳ್ಳಿಯವರು.
ಹೌದಾ?
ಟ್ಯಾಕ್ಟ್ರಿ ತಗೊಂಬಂದು ಭಜನೆ ಮಾಡ್ಕ್ಯಂತ
ಕಟ್ಟಿಗೆ ಹಾಕೋಣ, ಕಟ್ಟಿಗೆ ಕೊಡ್ತಾರಣ್ಣ.
ಏನು ಕೊಡ್ತಾರೆ?
ಕಟ್ಟಿಗೆ ಒಲೆ,
ಕಟ್ಟಿಗೆ ಕಟ್ಟಿಗೆ ಹಾಂ, ಅಡುಗೆ
ಕಟ್ಟಿಗೆ ಅಂದರೆ ಅಡುಗೆ ಮಾಡಲಿಕ್ಕೆ.
ಒಲೆ ಹಚ್ಚಕ್ಕೆ ಕಟ್ಟಿಗೆ
ಮಾಡೋಕ್ಕೆ ಕಟ್ಟಿಗೆ ಕೊಡ್ತಾರಣ್ಣ.
ಹಾಂ ಹಾಂ.
ಅವೆಲ್ಲ ಕೊಡ್ತಾರಣ್ಣ.
ಓಕೆ.
ಅಜ್ಜನ ಜಾತ್ರೆಗೆ ನೀವು ಬನ್ನಿ ಅಣ್ಣ, ನೀವು ಬನ್ನಿ ಸ್ನೇಹಿತರೆ ಹಾಗೂ ಅಕ್ಕ ಅಣ್ಣ ಅಂದರೆ ನೀವು ಎಲ್ಲರೂ ಬನ್ನಿ.
ಈಗ ರಥ ಏನು ಈಗ ರೆಡಿ ಇದೆ ಅಲ್ಲ, ಇನ್ನು ಯಾವಾಗ ರೆಡಿ ಆಗುತ್ತೆ ಇದು?
ಹಾಂ, ಇದು ನಾಳೆ ರೆಡಿ ಆಗುತ್ತೆ.
ಇದು ನಾಳೆ ರೆಡಿ ಆಗ್ಬೋದು.
ಇದು ಕಳಸನೂ ನಾಳೆನೇ ಇಡ್ತಾರಾ?
ಹಾಂ, ನಾಳೆ
ನಾಳೆ ಕಳ್ಸಿ,
ನಾಳೆ ಕಳಸ ಇಡ್ತಾರೆ,
ಎರಡು ನಾಳೆನೇ.
ನಾಳೆ 2
ನಾಳೆನೇ ಆಗುತ್ತೆ.
ಅದಾದ್ಮೇಲೆ ಹಾಂ ಸಾಯಂಕಾಲ
ಅಂದರೆ 14ನೇ ತಾರೀಕು ಸಾಯಂಕಾಲ.
14 ಉಚ್ಚಯ ಉಚ್ಚ.
ತೆಪ್ಪ ಉತ್ಸವ ಆಯ್ತು ಸರ್ ನಿನ್ನೆ.
ಹ್ಞೂ, ತೆಪ್ಪ ನಿನ್ನೆ ಅಲ್ಲಿ ಮಠದಲ್ಲಿ ತೆಪ್ಪ ಉತ್ಸವ.
ಹಾಂ, ನಿನ್ನೆ ತೆಪ್ಪೋತ್ಸವ ಅಂದರೆ ಉಚ್ಚಯ್ಯ ಎಳಿತಾರನಾ?
ಹ್ಞೂ, ಉಚ್ಚ ಹೇಳ್ತಾರೆ ನಾಳೆ
ನಾಳೆ ಸಾಯಂಕಾಲ
ನಾಳೆ
ಸಾಯಂಕಾಲ ಉಚ್ಚ
14ನೇ ತಾರೀಕು. ಅದಾದಮೇಲೆ ನೆಕ್ಸ್ಟ್ ಡೇನೇ ತೇರು.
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 ಎಷ್ಟು ಲಕ್ಷ ಜನ ಸೇರ್ಬೋದು ಅಂತ ನಿಮ್ಗೆ ಏನಾರು ಗೊತ್ತಾ?
8 ಲಕ್ಷದ ಮೇಲೆ
8 ಇಲ್ಲ 9 ಲಕ್ಷ ಜನ ಸೇರ್ಬೋದು.
ಮೇಲೆ ಸರ್, ಅದಕ್ಕಿಂತ ಮೇಲೆ
ಅದಕ್ಕಿಂತ ಮೇಲೆ
ಅದಕ್ಕಿಂತ ಮೇಲೆ, ಅದಕ್ಕಿಂತ
ಮೇಲೆ ಯಾವತ್ತೂ ಕೂಡ
ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ ಅಂತೀರಾ?
ಯಾವ್ದಕ್ಕಿಂತ ಕಡಿಮೆ ಆಗಿಲ್ಲ.
ಕಡಿಮೆ ಆಗಲ್ಲ ಸರ್. ಇದೇನು ಗ್ರೌಂಡ್ ಐತಲ್ಲ ಸರ್,
ಹಾಂ,
ಫುಲ್ಲು ತುಂಬಿರ್ತದೆ
ಎಲ್ಲ ಫುಲ್ಲು ಜನ, ಫುಲ್ಲು ಜನ, ಇಲ್ಲಿ ನಿಂದ್ರಕ್ಕಾಗಲ್ಲ ಅಷ್ಟಕ್ಕೊಂದು ಜನ.
ಫುಲ್ಲು ಜನ ತುಂಬಿರುತ್ತೆ. ಹಾಂ, ನಿಮ್ಗೆ ಅನ್ಸಿರಂಗೆ ಎಲ್ಲ ಡಿಸ್ಟಿಕ್ ಜನನೂ ಸೇರ್ಬೋದಾ?
ಎಲ್ಲ ಡಿಸ್ಟ್ರಿಕ್ಟ್ಸ್, ತಮಿಳ್ನಾಡು ಎಲ್ಲ ಸರ್
ಎಲ್ಲ ಡಿಸ್ಟಿಕ್ ಸರ್, ಮಹಾರಾಷ್ಟ್ರ ಕಡೆಯಿಂದ ಬಂದು ಅವೆಲ್ಲ ಇವು ಹಾಕ್ಯಾರ ಸರ್, ಎಕ್ಸಿಬಿಷನು.
ಹಾಂ, ಎಕ್ಸಿಬಿಷನ್ ಹಾಕಿದಾರ.
ಮಹಾರಾಷ್ಟ್ರದವರು ಇನ್ನೇ ಭಕ್ತಿ ಇದ್ದಷ್ಟು ಎಲ್ಲರೂ ಬಂದು
ಹ್ಞೂ
ಜನಗಳು ಸರ್.
ಎಲ್ಲರೂ ಅಜ್ಜನ ಸೇವೆ ಮಾಡ್ಕ್ಯಂತ
ಹ್ಞೂ.
ಅಜ್ಜನ ಸೇವೆ ಮಾಡ್ಕ್ಯಂತ ಊಟ ನೀಡ್ಸೋದಾಗಿರ್ಬೋದು, ಊಟ ಬಡ್ಸೋದಾಗಿರ್ಬೋದು, ಮತ್ತು ಅನ್ನ ವೇಸ್ಟ್ ಮಾಡಬ್ಯಾಡ್ರಿ ಅಂತೇಳಿ ಆಗಿರ್ಬೋದು, ಅದೆಲ್ಲ ಅಜ್ಜನ ಸೇವೆ ಮಾಡ್ತಾರೆ ಸರ್ ಭಕ್ತರೆಲ್ಲ.
ಹ್ಞೂ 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 ಅಜ್ಜನ ಸೇವೆ ಹುಡುಗರು ಅವರು ಸ್ವಂತವಾಗಿಯೇ ಬಂದು ಸೇವೆ ಮಾಡ್ತಾರೆ ಇಲ್ಲೆಲ್ಲ?
ಹಾಂ, ಸ್ವಂತವಾಗಿ ತಮ್ಮ
ಹ್ಞೂ, ಸ್ವಂತ ಸ್ವಂತ ಅವ್ರ ಇಚ್ಛೆಲೇಸಿಂದ ಬಂದು ಸೇವೆ ಮಾಡ್ತಾರೆ.
ಸೇವೆ
ಅವ್ರ ಇಚ್ಛೆಯಿಂದನೇ ಮಾಡ್ತಾರೆ.
ಅವ್ರ ಇಚ್ಛೆ ಪ್ರತಿಯೊಂದು ಸ್ಟೂಡೆಂಟ್ಸು
ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಬರ್ತಾರೆ ಇಲ್ಲಿ, ಎಲ್ಲ ಕಾರ್ಯದಲ್ಲೂ ತೊಡಗ್ತಾರೆ.
ಸ್ಟೂಡೆಂಟ್ಸ್ ಸರ್ ಹಿಂಗೆ ಹಿಂಗೆ ತೊಡಗ್ತಾರೆ ಸರ್.
ಎಲ್ಲ ಕಡೆ.
ಹಿಂಗೆ ಹಿಂಗೆ ಗ್ರೂಪ್ ಅಂತ ಮಾಡಿಬಿಟ್ಟಿರ್ತಾರೆ ಸರ್, ಅವರೆಲ್ಲ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ ಸರ್.
ಅವ್ರಿಗೆ ಹೇಳೋ ಅವಶ್ಯಕತೆ ಏನಿರಲ್ಲ.
ಅವ್ರಿಗೆ ಹೇಳೋ
ಅವ್ರಿಗೇನು.
ಈ ಗ್ರೂಪ್ ಅಂತ ಈ ಗ್ರೂಪ್ನವ್ರಿಗೆ ಕೆಲಸ ಮಾಡ್ರಿ ಅಂತೇಳಿ ಕೆಲಸ ಮಾಡ್ಕೊಂಡು
ಕೆಲಸ
ಹ್ಞೂ ಸರ್.
ಹೋಗ್ತಾರೆ.
ಮಾಡ್ಕೊಂಡು ಹೋಗ್ಬಿಡ್ತಾರೆ ಸರ್.
ಬೇರೆ ಹಳ್ಳಿಲೇಸಿಂದ ಸೇವೆ ಮಾಡಕ್ಕೆ ಬರ್ತಾರೆ.
ಓಕೆ, ನೀವು ಏನು ಕೆಲಸ ಮಾಡಿದ್ರಿ ಈಗ? ಏನು ಸೇವೆ ಮಾಡಿದ್ರಿ?
ನಾವು ಅನ್ನ ಚೆಲ್ಬೇಡ್ರಿ ಅಂತೇಳಿ ಸೇವೆ ಮಾಡಿದ್ವಿ ಸರ್.
ಅನ್ನ ಚಲೋ
ಹಾಂ
ಅನ್ನ
ತಾಟ್ ಪಾಟ್ ಪ್ಲೇಟ್ ತೊಳೆಯೋದು ಸರ್,
ಹ್ಞೂ
ತಾವು ಅನ್ನ ಎಷ್ಟು ನೀಡ್ಸ್ಕೊಂತಾರೆ ಸರ್ ಅಷ್ಟೇ ನೀಡ್ಸ್ಕೋಬೇಕು.
ಅನ್ನ ನೀಡೋದು ಸರ್.
ಜಗ್ಗಿ ನೀಡ್ಸ್ಕೊಂಡು ಅನ್ನ ಚೆಲ್ಲಕ್ಕೆ ಬಂದ್ಬಿಡ್ತಾರೆ ಸರ್.
ಅಂದರೆ ನಿಮ್ಮ ಕರ್ತವ್ಯ ಏನು, ಅನ್ನದ ಮಹತ್ವ ಏನನ್ನ
ಅನ್ನ ತಿಳಿಸೋದು ಸರ್.
ಅನ್ನ. ಹ್ಞೂ
ತಿಳಿಸೋದು, ಅದನ್ನು ಚೆಲ್ಲದೆ ಇರೋ ರೀತಿ ನೋಡ್ಕೊಳ್ಳೋದು.
ಚೆಲ್ಬೇಡಮ್ಮ ಚೆಲ್ಬೇಡಮ್ಮ ಊಟ ಮಾಡಿರಿ ಅಂತೇಳಿ ಅಲ್ಲಿ ನಿಂದ್ರಿಸೋದು ಸರ್ ಅವ್ರಿಗೆ.
ಹ್ಞೂ ಅಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಿ.
ಅಲ್ಲಿ ನೀಡೋದಾಗಿರಲಿ, ಇವರು ಬರ್ರಿ ಇವರು ಸೈನ್ಸ್ ಅವ್ರು, ಸೈನ್ಸ್ ಡಿಪಾರ್ಟ್ಮೆಂಟ್ ಅಂತೇಳಿ ಇವರು.
ಪರಿಚಯ ಮಾಡಿಕೊಡಿ ಅವ್ರದ್ದು.
ಹಾಂ, ನಿಮ್ಮ ಹೆಸ್ರು?
ಕಾರ್ತಿಕ್. ನನ್ನ ಹೆಸರು ಕಾರ್ತಿಕ್ ಅಂತ.
ಕಾರ್ತಿಕ್ ಅಂತ. ನಿಮ್ಮ ಹೆಸರು ಬ್ರದರ್?
ಜಿ ಆಕಾಶ್. ಆಕಾಶ್.
ಜಿ ಆಕಾಶ್. ನೀವೇನು ಸೇವೆ ಮಾಡಿದ್ರಿ ಇಲ್ಲಿ ಅಜ್ಜರ್ ಇದರಲ್ಲಿ ಮಠದಲ್ಲಿ?
ಎಲ್ಲ ಕಸ ಗಿಸ ಅಂದು ಎಲ್ಲ ಅಲ್ಲಿ
ನೀರು ಹೊಡೆದು
ಹ್ಞೂ
ನೀರು ಹೊಡೆದು, ಮತ್ತೆ ಭಕ್ತಾದಿಗಳು ಬಂದ್ರೆ ಅವ್ರಿಗೆ ಪ್ರಸಾದ ನೀಡಿ, ಮತ್ತೆ ರೈಸ್ ಏನಾರು ಕಮ್ಮಿ ಬಿದ್ದರೆ ತಂದು
ಹ್ಞೂ
ಸಂಬಂಧ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ತಗೊಂಬಂದು ಕೊಡೋದು, ಮತ್ತು ಎಲ್ಲ ಮುಸ್ರೆ ಗಿಸ್ರೆ ಎಲ್ಲ ಎತ್ತಾಕೋದು, ಈ ಥರ ಸೇವೆ ಇರ್ತದೆ ರೀ.
ಹಾಂ,
ಸೇವೆ ಮಾಡ್ಕೊತ.
ಪ್ರತಿಯೊಂದು ಸೇವೆ ನೀವು ಎಳಿಸ್ಕೊಳ್ಳದೇನೆ ಎಲ್ಲ ಕೆಲಸ ಮಾಡ್ತೀರಿ.
ಹಾಂ
ಆ ಡಿಪಾರ್ಟ್ಮೆಂಟಲ್ಲಿ ಇರ್ಬೇಕು ಆ ಕೆಲಸದ ಅಂತ ಹೇಳಿದ್ರೆ ಆ ಕೆಲಸದ ಅಷ್ಟು ಜವಾಬ್ದಾರಿ ನೀವು ತಗೊಂತೀರಿ.
ಹಾಂ, ಅಷ್ಟು ನಾವು ಜವಾಬ್ದಾರಿ.
ಮತ್ತೆ ನಿಮ್ಗಿಂತ ಮೇಲೆ ಯಾರಾದರೂ ಒಬ್ರು ನಿಮಗೆ ಹೇಳಕ್ ಇರ್ಬೇಕಾ ಅಥವಾ ಇರಬಾರ್ದಾ?
ಇರ್ಬೇಕು ರೀ. ಅಂದ್ರೆ ಇಂತಿಂಥ ಸೇವೆಗೆ ಉಳ್ದವು ಇನ್ನೂ ಮಾಡಿರಿ ಅಂತ ಹೇಳ್ತ ವಾರ್ಡನ್ ಸರ್ ಇರ್ತಾರೆ ರೀ, ಅವ್ರು ಹೇಳ್ಕೊಡ್ತಾರೆ ಎಲ್ಲ ಇಂತಿಂಥವು.
ಹ್ಞೂ ಅವರೆಲ್ಲ ಇರಬೇಕು ಅಂತೀರಿ.
ಹಾಂ ಆಯ್ತು.
ಹಾಂ, ಓಕೆ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು
ಇವಾಗ
ಹಾಸ್ಟೆಲ್ಗೆ.
ಹಾಸ್ಟೆಲಲ್ಲಿ ಹೋಗ್ತೀವಿ.
ಸೇವೆ ಹಳಬ್ರು ಹುಡ್ರಿಗೆ ಸೇವೆ ಹಾಕ್ಯಾರ ರೀ.
ಹಾಂ,
ನಾವು ಒಳ್ಳೆ ಹಾಸ್ಟ್ಲಿಗೆ ಕಳ್ಸಿರಿ, ನಾವು ಹಾಸ್ಟ್ಲಿಗೆ ಹೊಂಟಿವಿ.
ಅಂದರೆ ಈಗ ಇಷ್ಟೊತ್ತವರೆಗೆ ಕೆಲಸ ಮಾಡಿದ್ರಿ, ಇನ್ನು ಮಿಕ್ಕಿದ್ದು ಹಳೆ ಹುಡುಗರು.
ಹಾಂ, ಸೇವೆ ಮಾಡಿ.
ಅಂದರೆ ಹಳೆ ಹುಡುಗರು ಬರ್ತಾರಾ ಇಲ್ಲಿಗೆ?
ಹಾಂ ಹಾಂ, ಅಂದರೆ ಇಲ್ಲೇ ಭಾಳ ವರ್ಷಗಟ್ಟಲೆ ಇಲ್ಲೇ ಇರ್ತಾರೆ ರೀ ಅವರು.
ಇಲ್ಲೇ ಕಲ್ತಿರ್ತಾರೆ.
ಹಳೆ ಹುಡ್ರು ಅಂತೇಳಿ ಕನ್ಸಿಡರ್.
ಅಂದರೆ ಭಾಳ ವರ್ಷದಿಂದ ಇಲ್ಲೇ
ಅಂದರೆ ಪ್ರೈಮರಿ ಹೈಸ್ಕೂಲು ಇಲ್ಲೇ ಓದಿರ್ತಾರೆ.
ಹಾಂ, ಇಲ್ಲೇ ಇರ್ತಾರೆ. ಎಲ್ಲ ಇಲ್ಲೇ ಓದಿ ಇಲ್ಲೇ ಇರ್ತಾರೆ ರೀ ಅವರು.
ಹ್ಞೂ ಹಾಂ,
ಹಾಂ,
ಅವ್ರು ಇವಾಗ ಅವ್ರ ಸೇವೆ ಐತ್ರಿ ಇವಾಗ ಇರ್ತಾರೆ.
ಅವ್ರ ಸೇವೆ ಇರ್ತದೆ.
ಅವರು ಇಲ್ಲಿ ಸೇವೆ ನೋಡ್ಕೊಂತಾರೆ ಇವಾಗ.
ಅವ್ರು ಸೇವೆ ಮಾಡ್ತಾ ಇದ್ದಾರೆ ಈಗ.
ಹಾಂ, ಇವಾಗ ಸೇವೆ.
ಓಕೆ, ಮತ್ತೆ ನಾಳೆ ಏನು ಕೆಲಸ ನಿಮ್ಮದು?
ನಾಳೆ ಮತ್ತೆ ಬೆಳಗ್ಗೆ ಬರ್ಬೇಕು ಸರ್. ಎಲ್ಲ ಕ್ಲೀನ್ ಮಾಡಿ ಕಸ ಗಿಸ ಹೊಳ್ಳಿ ನೀರು ಹೊಡೆದು ಮತ್ತೆ ಭಕ್ತರು ಬರ್ತಾರೆ, ಅವ್ರು ಪ್ರಸಾದ ನೀಡ್ಕೊಂತ ನಿಂದ್ರು.
ಹ್ಞೂ ಎಷ್ಟು ಗಂಟೆಗೆ ಬರ್ತೀರಿ ಬೆಳಗ್ಗೆ?
ಬೆಳಗ್ಗೆ 9 ಗಂಟೆಗೆ ಬರೋದು.
9 ಗಂಟೆಗೆ ಬರ್ತೀರಿ.
ಅದ್ರಗಿಂತ ಬೆಳಗ್ಗೆ ಬೇರೆ ಬ್ಯಾಚ್ ಬರುತ್ತೆ ಸರ್.
ಅದಕ್ಕಿಂತ ಮುಂಚೆ ಇನ್ನೊಂದು ಬ್ಯಾಚ್ ಬಂದೋಗಿರುತ್ತೆ.
5 ಗಂಟೆ 6 ಗಂಟೆಗೆ ಹಿಂಗೆ ಬರೋಕೆ ಬೆಳಗ್ಗೆನೇ.
ಒಂದು ಐದಾರು ಬ್ಯಾಚ್ ಅದ ಸರ್.
ಹಾಂ ಹಾಂ, 5-6 ಬ್ಯಾಚು.
ಒಂದು ಐದಾರು ಬ್ಯಾಚ್ ಅದ ಸರ್.
ಬೆಳಗ್ಗೆನೇ ಬ್ಯಾಚ್ ಬಂದಿರ್ತಾರೆ ಅಲ್ಲೇ.
ಹಾಂ, ಅವ್ರು ಬಂದು ಮಾಡೋಗಿರ್ತಾರೆ.
ಅವರೆಲ್ಲ ಕ್ಲೀನ್ ಮಾಡಿ ಬರ್ತಾರೆ. ಮತ್ತು ಬೇರೆ ಬ್ಯಾಚ್ ಬಂದು ಇವಾಗ ಊಟಕ್ಕೆ ಪ್ರಸಾದ ನೀಡೋಕ್ಕೆಲ್ಲ ರೆಡಿ ಮಾಡ್ತಾರೆ.
ಹೌದಾ? ಹಾಂ ಹಾಂ, ಒಂದೊಂದು ಬ್ಯಾಚ್ ಒಂದೊಂದು ಕೆಲಸ.
ಒಂದೊಂದು ಬ್ಯಾಚ್ ಒಂದೊಂದು ಕೆಲಸ ಹಾಕಿರ್ತಾರೆ.
ರೊಟ್ಟಿ ಆಗಿರಲಿ ಸರ್, ಮತ್ತು ರೊಟ್ಟಿ ಆಗಿರಲಿ ಬೇರೆ ಹಳ್ಳಿ ಕಡೆಯಿಂದ ತರ್ತಾರೆ ಸರ್.
ಅನ್ನ.
ಹಂಗೆ ಪ್ರಸಾದ.
ಹಾಂ, ಅವೆಲ್ಲ
ಅವೆಲ್ಲ ಇಳಿಸ್ಬೇಕು ಸರ್. ಅವೆಲ್ಲ ಇಳಿಸಿ ಅವ್ರಿಗೆ.
ಇವಾಗ ಆಲೇ 15 ದಿನಕ್ಕೆ ಆಗೋಷ್ಟು ಊಟ ಹಂಗೆ ಪ್ರಸಾದ ಬರ್ತಾ ಇರ್ತದೆ ಸರ್.
ಹೌದು, ಎಷ್ಟು ದಿನ ಈ ಅನ್ನದಾಸೋಹ ನಡೆಯುತ್ತೆ ಇಲ್ಲಿ? ಅಂದ್ರೆ ಜಾತ್ರೆಗೋಸ್ಕರ ಡೈಲಿ ನಡೆಯುತ್ತೆ ಗೊತ್ತಾಯ್ತು, ಜಾತ್ರೆ ಬಂದಿರೋ ಜನಗಳಿಗೋಸ್ಕರ ಎಷ್ಟು ದಿನ ನಡೀಬೋದು ದಾಸೋಹ ಅಂತ?
ಹಾಂ
11ನೇ ತಾರೀಕಿನಿಂದ 29ನೇ ತಾರೀಕಿನ ತನಕ.
11ನೇ ತಾರೀಕಿಗೆ ಸ್ಟಾರ್ಟ್ ಆಗಿ 29, ಆಲ್ರೆಡಿ ಇವತ್ತು 13ನೇ ತಾರೀಕು, ಅಂದ್ರೆ ಅಲ್ಲೇ 2 ದಿನ ಹಿಂದೆನೇ ಸ್ಟಾರ್ಟ್ ಆಗಿದೆ,
29ಕ್ಕೆ ಎಂಡ್.
ಹಾಂ ಸ್ಟಾರ್ಟ್ ಆಯ್ತು ಸರ್.
ಹಾಂ, ಸ್ಟಾರ್ಟ್.
29ರವರೆಗೆ ಇರುತ್ತೆ.
ಆಯ್ತು.
ಸರ್ ನಮಸ್ತೆ.
ನಮಸ್ತೆ ಬ್ರದರ್.
ಮಠದಲ್ಲಿ ನಿಮ್ಮ ಒಂದು ಸೇವೆ ಏನಂತ ಕೇಳ್ಬೋದಾ ನಿಮಗೆ?
ಹಾಂ.
ನಮ್ದು ಅಜ್ಜರ ಹತ್ರ ಇರೋದು.
ಅಜ್ಜರ ಹತ್ರ ನಿಮ್ಮ ಕೆಲಸ, ಅಜ್ಜರ ಹತ್ರನೇ ಇರ್ತೀರಿ.
ಹಾಂ
ಹೆಸರು?
ಆನಂದ್.
ಆನಂದ್ ಅಂತ. ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಸೆಕ್ಯೂರಿಟಿ ಇದು ಮಾಡ್ತಾ ಇರ್ತಾ? ಅಂದರೆ ಅವ್ರಿಗೆ ಒಂದು ಭದ್ರತೆ ಕೊಡೋದು ನಿಮ್ಮದು?
ನಮ್ಮದು 6 to 10,
ಮೂರು ಟೈಮ್ ಮಾಡಿರ್ತಾರೆ.
ಎಷ್ಟು?
6 to 10.
6 to 10. Okay ಸ್ನೇಹಿತರೆ, ಓಕೆ, ಸುಮಾರಷ್ಟು ಗಾಡಿಗಳು ಹಳ್ಳಿ ಆಗಿರ್ಬೋದು, ಎಲ್ಲ ಸಿಟಿ ಆಗಿರ್ಬೋದು, ಎಲ್ಲ ಡಿಸ್ಟಿಕ್ಗಳಿಂದ ಒಂದು ಎಲ್ಲ ಬರುವಂಥ ಗಾಡಿಗಳು ಸುಮಾರಷ್ಟು ಬರ್ತವೆ. ಇದುವರೆಗೂ ನೀವು ಒಂದು ನಮ್ಮ ಗವಿ ಮಠದ ರಥೋತ್ಸವ ಏನು ನಡೆಯುತ್ತೆ ಆ ಫೀಲ್ಡಲ್ಲಿ ಇರ್ತಕ್ಕಂಥ ಒಂದು ವಿಡಿಯೋನ ನೋಡಿದ್ರಿ. ನೆಕ್ಸ್ಟಲ್ಲಿ ನಿಮಗೆ ದಾಸೋಹ ನಡೆಯುವಂಥ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ರಲ್ಲ, ಈ ಒಂದು ಅನ್ನದಾಸೋಹ ಬಂದ್ಬಿಟ್ಟು ಮಠದ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ನಡೆಯುತ್ತೆ. ಯಾರಾದರೂ ಹೊಸದಾಗಿ ಬರ್ತಿದ್ರ ಅಂತ ಹೇಳಿದ್ರೆ ಅನ್ನದಾಸೋಹದ ಇರೋದು ಮಠದ ಬಲಭಾಗಕ್ಕೆ. ಅದು ಸ್ಪೆಷಲ್ ಆಗಿ ಏನಂತ ಹೇಳಿದ್ರೆ ಒಂದು ಜಾತ್ರೆ ವಿಶೇಷವಾಗಿ ನಡೆಯುವಂಥದ್ದೇ ಮಠದ ಬಲಭಾಗದಲ್ಲಿರುವಂಥ ಒಂದು ಸ್ಥಳದಲ್ಲಿ ಅನ್ನದಾಸೋಹ ನಡೆಯುವಂಥದ್ದು. ಇದು ದಾಸೋಹ ಮಂದಿರ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಾವಿರಾರು ಲಕ್ಷಾಂತರ ಜನರು ಒಂದು ದಾಸೋಹ ಮಾಡುವಂತಹ ಮಹಾದಾಸೋಹದ ಒಳಗಡೆ ಹೋಗುವಂತಹ, ಹೊರಗಡೆಗೆಯಿಂದ ನೀವು ನೋಡ್ತಾ ಇದ್ದೀರಾ, ಒಳಗಡೆಗೆ ಹೋಗೋ ದಾರಿ ಇಲ್ಲೇನೆ ಮಹಾದಾಸೋಹ. ಅಂದ್ರೆ ಇದು ಜಾತ್ರೆ ವಿಶೇಷವಾಗಿ ಸ್ಪೆಷಲ್ ಆಗಿ ಇದಕ್ಕೋಸ್ಕರನೇ ಮಾಡಿರೋದು. ಜಾತ್ರೆಗೋಸ್ಕರ ಬರುವಂತಹ ಭಕ್ತಾದಿಗಳಿಗೆ ಒಂದು ದಾಸೋಹ, ಅನ್ನದಾಸೋಹವನ್ನು ಕೊಡ್ಲಿಕ್ಕೋಸ್ಕರ ಈ ಕಡೆಗೆ ರೆಗ್ಯುಲರ್ ಆಗಿ ಆ ಮಠದ ಪಕ್ಕದಲ್ಲಿರ್ತಕ್ಕಂಥ ಒಂದು ಬಿಲ್ಡಿಂಗಲ್ಲಿ ಯಾವಾಗಲೂ ನಡೆಯುತ್ತೆ. ಇಲ್ಲೇ ಒಳಗಡೆ ಹೋಗುವಂಥ ದಾರಿ, ಈಗೇನು ಆ ಕಡೆಯಿಂದ ಬರ್ತಾ ಇದಾರಲ್ಲ ಅದು ಹೊರಗಡೆಗೆ ಬರುವಂಥ ದಾರಿ. ಒಳಗಡೆ ತುಂಬಾನೇ ಒಂದು ವಿಶೇಷವಾಗಿರುತ್ತೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ರಲ್ಲ ನೀವು, ಇಲ್ಲೇ ಒಂದು ಜಾತ್ರೆ ವಿಶೇಷವಾಗಿ ನಡೆಯುವಂಥ ಒಂದು ಮಹಾದಾಸೋಹ, ಅನ್ನದಾಸೋಹ ಏನು ನಡೆಯುತ್ತೆ ಇಲ್ಲೇ ನಡೆಯೋದು. ರೆಗ್ಯುಲರ್ ಆಗಿ ಬೇರೆ ಪ್ಲೇಸಲ್ಲಿ ನಡೆಯುತ್ತೆ, ಬಟ್ ಜಾತ್ರೆ ವಿಶೇಷವಾಗಿ ನಡೆಯೋದು ಈ ಒಂದು ಪ್ಲೇಸಲ್ಲಿ, ಈ ಒಂದು ಅನ್ನದಾಸೋಹ. ಅದ್ರ ವಿಡಿಯೋನ ನಿಮಗೆ ಕಂಪ್ಲೀಟ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸುಮಾರಷ್ಟು ಗಾಡಿಗಳು ಕೂಡ ಇಲ್ಲಿ ನಿಂತಿದ್ದಾವೆ. ಹಳ್ಳಿಯಿಂದ ಎಲ್ಲ ಸುಮಾರಷ್ಟು ಜನ ಎಲ್ಲ ಬರ್ತಾರಲ್ಲ, ಆ ಗಾಡಿಗಳೆಲ್ಲ ನಿಂತಿದ್ದಾವೆ. ಆಲ್ಮೋಸ್ಟ್ ಈ ಟೈಮ್ 12 ಗಂಟೆ ಮೇಲೆ ಆಯಿತು, ಹಂಗಾಗಿ ಜನ ಕೂಡ ಕಡಿಮೆ ಆಗ್ತಾಯಿದ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನಿನ್ಗೆ ಎಂಡ್ ಮಾಡೋಣ. Thank you, take care so much, bye.